ಜನ ಸದಸ್ಯರು ಕೂಡ ನಮ್ಮ ಅಭ್ಯರ್ಥಿಯನ್ನ ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನದಂತೆ ಶ್ರೀಯುತ ಗಂಗರೆಡ್ಡಿ ಅವ್ರನ್ನ ಆಯ್ಕೆ ಮಾಡಿದ್ವು. ಅದಕ್ಕೆ 10 ಜನ ಸಹ ಬೆಂಬಲಿಸಿ ಇದು ಮಾಡಿದ್ದಾರೆ. ಅದಕ್ಕೆ ತಕ್ಕಂಗೆ ವಿರೋಧ ಪಕ್ಷದವರು ಕೂಡ ಅಭ್ಯರ್ಥಿಯನ್ನ ಹಾಕದೆ ನಮ್ಗೆ ಸಹಕರಿಸಿದ್ದಾರೆ. ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ. ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಗಂಗಿರೆಡ್ಡಿ ಅವ್ರನ್ನ ನಮ್ಮ ಆದಿನಾರಾಯಣ ಅವರು ಪುಷ್ಪಮಾಲೆಯೊಂದಿಗೆ ಅಭಿನಂದಿಸ್ತಾರೆ. ಕಾಂಗ್ರೆಸ್ ಪಾರ್ಟಿ ಅನ್ನಕ್ಕೆ ಕಾಂಗ್ರೆಸ್ ಪಾರ್ಟಿ ಉಪಾಧ್ಯಕ್ಷರನ್ನಾಗಿ ನಮ್ಮ ಯುವ ನಾಯಕರು, ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿ ಆದಂತ ಮಂಜುನಾಥ್ ಅವರನ್ನ ಆಯ್ಕೆ ಮಾಡಿದ್ದೀವಿ. ಅವರು ಕೂಡ ಅವಿರೋಧವಾಗಿ ಆಯ್ಕೆ ಆಗಿರೋದಕ್ಕೆ ಅಭಿನಂದಿಸ್ತಾ ಇದ್ದೀವಿ. ಸುದ್ದಿಗೋಷ್ಠಿಗೆ ನಮ್ಮ ಹಿರಿಯ ಸಹಕಾರಿ ಧುರೀಣ, ಸೋಲಿಲ್ಲದ ಫೀಲ್ಡ್ ಬ್ಯಾಂಕ್ ಸರ್ದಾರ ನಮ್ಮ ಉತ್ತೂರು ಶ್ರೀನಿವಾಸಣ್ಣವರು, ಅವ್ರಿಗೂ ಕೂಡ ಅಭಿನಂದನೆಗಳು.
ಆಶೀರ್ವಾದ ಬನ್ನಿ.
ಅದೇ ರೀತಿಯಾಗಿ ಈಗ ಈಗ ತಾನೇ ಅಧ್ಯಕ್ಷರಾಗಿದ್ದು ಅಧ್ಯಕ್ಷ ಸ್ಥಾನವನ್ನ ಇವತ್ತು ಚುನಾವಣೆಯಲ್ಲಿ ಬಿಟ್ಟುಕೊಟ್ಟಂತ ನಮ್ಮ ರಾಜೇಂದ್ರ ಗೌಡ ಅವರು ಕೂಡ ಮಾಲಾರ್ಪಣೆ.
ಖುಷಿ ಖುಷಿ
ಅದೇ ರೀತಿಯಾಗಿ ನಮ್ಮ ಹಿರಿಯ ನಾಯಕರಾದಂಥ ಆಲಂಗೂರು ಶಿವಣ್ಣ ಅವ್ರಿಗೂ ಕೂಡ ಮಾಲಾರ್ಪಣೆ. ಇವತ್ತು ಒಂದು ವಿಶೇಷ ಅಂದ್ರೆ ಅವ್ರದ್ದು ಹುಟ್ಟು ಹಬ್ಬ. ಅದಕ್ಕೆಲ್ಲರೂ ಕೂಡ ನಾವು ಬರ್ತ್ಡೇ ಸಹ. ಅದೇ ರೀತಿಯಾಗಿ ನಮ್ಮ ಇನ್ನೊಬ್ಬ ಸಹಕಾರಿ ಸತೀಶ್ ಅವರು, ಸತೀಶ್ ಅವ್ರಿಗೂ ಮಾಲಾರ್ಪಣೆ. ಈಯಪ್ಪ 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 ಆಡೆ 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 ಮಾಲಾರ್ಪಣೆ. ಅದೇ ರೀತಿ ನಮ್ಮ ತಾಯಲೂರು ಕ್ಷೇತ್ರದ ಸದಸ್ಯರಾದಂಥ ಶ್ರೀನಿವಾಸ್ ಅವರಿಗೆ ಮಾಲಾರ್ಪಣೆ. ಈ ಒಂದು ಇದರಲ್ಲಿ ಮುಡಿನೂರು ಕ್ಷೇತ್ರದಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಒಬ್ಬ ಹನುಮಂತ, ಅದಕ್ಕೂ ಕೂಡ ಮಾಲಾರ್ಪಣೆ. ಆಂಜನೇಯ ಇದ್ದಂಗೆ ಅದು.